ಅವರ ನಂತರ ವೈದ್ಯರತ್ನ ಪ್ರಶಸ್ತಿಯಲ್ಲಿ ಡಾಕ್ಟರ್ ಬ್ರಿಜೇಶ್ ಭೈರಪ್ಪರವರು, ಬೆಂಗಳೂರಿನ ರಾಜ್ಕುಮಾರ್ ರಸ್ತೆಯಲ್ಲಿರುವ A super speciality dental clinic, ಕೃತಕ ದಂತಕಸಿ ಶಸ್ತ್ರಚಿಕಿತ್ಸಾ ತಜ್ಞರು ಆಹ್ವಾನಿಸುತ್ತೇವೆ. ಶ್ರೀಯುತ ಸಚಿವ ಶ್ರೀಧರ್ ಅವರಿಗೆ ನಮ್ಮ ಧನ್ಯವಾದವನ್ನು ಸಲ್ಲಿಸುತ್ತಾ, ವೈದ್ಯರತ್ನ ಪ್ರಶಸ್ತಿಯಲ್ಲಿ ಇದೀಗ ಕೃತಕ ದಂತಕಸಿ ಶಸ್ತ್ರಚಿಕಿತ್ಸಾ ತಜ್ಞರು, Dental Specialist, A Super Speciality Dental Clinic, Rajkumar ರಸ್ತೆ, ಬೆಂಗಳೂರು.
ಕೃಷ್ಣಪ್ಪರೇ, ಕೃಷ್ಣಪ್ಪರೇ, ಈ ಕಡೆ ಸರ್, ಈ ಕಡೆ.
ವೇದಿಕೆಯಲ್ಲಿರೋರು ಎಲ್ಲರೂ ಸಹ ಈ ಪ್ರಶಸ್ತಿಗಳಲ್ಲಿ ಭಾಗವಹಿಸಿ, ಎಲ್ಲರೂ ಜೊತೆಯಾಗಿ ಬನ್ನಿ. ಅವರಿಗೆ ಧನ್ಯವಾದವನ್ನು ಹೇಳ್ತಾ, ಪಾಲಿಕೆ ರತ್ನ ಪ್ರಶಸ್ತಿಯಲ್ಲಿ ಶ್ರೀ ರಾಮ ಸಂಜೀವಯ್ಯನವರು.
ಸರ್, ದಯವಿಟ್ಟು ಕೂತ್ಕೋಬೇಕು.